ಈ ಲೋಕದಲ್ಲಿ ಶರಣರು ಅಘಟಿತ ಘಟಿತಾ ಮಹಿಮರಾಗಿರ್ತಾರೆ. ಬಿಡು ಯೋಗಿ ಶಕ್ತಿಗೆ ಆವುದು ಸಮಂ ಅಂತ ಹೇಳ್ತಾ ಇದ್ದಾರೆ. ಯೋಗಿಗಳ ಶಕ್ತಿಯ ಮುಂದೆ ಯಾವುದೂ ಅಲ್ಲ. ಈ ಪಂಚಭೂತಗಳು ಕೂಡ ಯೋಗಿಗಳ ಮಾತನ್ನು ಕೇಳ್ತಾ ಇರ್ತಾವ. ಯೋಗಿಗಳಿಗೆ ಅಂತ ಒಂದು ಶಕ್ತಿ ಎನ್ನುವಂತಹದ್ದಿರ್ತದೆ. ಸೈನಿಕನ ಶಕ್ತಿ ಎಲ್ಲಿ ಗೊತ್ತಾಗ್ತದೆ ಅಂತ ಕೇಳಿದ್ರೆ ಯುದ್ಧ ಭೂಮಿಯಲ್ಲಿ ಗೊತ್ತಾಗ್ತದೆ. ಮಹಾತ್ಮರ ಶಕ್ತಿ ಎಲ್ಲಿ ಗೊತ್ತಾಗ್ತದೆ ಅಂತ ಕೇಳಿದ್ರೆ ಸಂದರ್ಭ ಬಂದಾಗ ಗೊತ್ತಾಗ್ತದೆ, ಸಂದರ್ಭ ಬಂದಾಗ ಗೊತ್ತಾಗ್ತದೆ. ಲೋಕಕ್ಕೆ ಮೀರಿದಂತ ಕೆಲಸವನ್ನ ಯಾರಾಗಿ ಮಾಡಿಕೊಡ್ತಾರ, ಯಾರು ಮಾಡಿಕೊಡ್ತಾರ ಅಂತ ಕೇಳಿದ್ರೆ ಮಹಾತ್ಮರು ಮಾಡ್ತಾರ, ಮಹತ್ವನು ಮಾಡ್ತಾರ. ಲೋಕದ ಜನರಿಂದ ಮಾಡಕ್ಕಾಗೋದಿಲ್ಲ. ಸಾಕ್ಷಾತ್ ಪರಮಾತ್ಮನ ಸ್ವರೂಪಿಯಾಗಿರ್ತಕ್ಕಂಥ ಮಹಾತ್ಮರು ಮಾಡ್ತಾರ, ಮಹಾತ್ಮರು ಮಾಡ್ತಾರ. ಪರಮಾತ್ಮನಿಗೆ ಸ್ವತಃ ಬರ್ಲಿಕ್ಕಾಗೋದಿಲ್ಲ. ಅದಕ್ಕವ ಯಾರನ್ನ ಕಳಿಸ್ಯಾನ ಅಂತ ಕೇಳಿದ್ರೆ ಸಂತರನ್ನ, ಶರಣರನ್ನ, ಶಿವಯೋಗಿಗಳನ್ನ, ಗುರುವನ್ನ, ಮಹಂತರನ್ನ ತನ್ನ ಪ್ರತಿನಿಧಿಗಳಾಗಿ ಭೂಲೋಕಕ್ಕೆ ಕಳಿಸಿಕೊಟ್ಟಿರ್ತಾನಂತ ಜನರ ಉದ್ಧಾರವನ್ನ ಮಾಡ್ಲಿಕ್ಕಾಗಿ. ಅದಕ್ಕಾಗಿ ಸಂತರು ಶರಣರು ಇಲ್ಲಿ ಬಂದು ಜನರ ಉದ್ಧಾರವನ್ನ ಮಾಡುವಂತವರಾಗ್ತಾರೆ, ಉದ್ಧಾರವನ್ನ ಮಾಡುವಂತವರಾಗ್ತಾ ಇದ್ದಾರೆ. ಅಂತ ಘಟನೆಗಳು ಶರಣ ಬಸವೇಶ್ವರ ಜೀವನದಲ್ಲಿ ನಡ್ಕೊಂಡು ಬರ್ತಾ ಇದ್ದಾವ, ನಡ್ಕೊಂಡು ಬರ್ತಾ ಇದ್ದಾವ. ಇವತ್ತಿನ ದಿನ ಇನ್ನೊಂದ್ ಎರಡು ಮೂರು ಘಟನೆಗಳನ್ನ ನೋಡಿ ಕೊನೆಗೆ ಬರೋಣ ನಾವೆಲ್ಲ. ಒಂದು ದಿನ ಶರಣರ ಮಠದ ಹತ್ತಿರ ಒಬ್ಬ ಲಿಂಗೈಕ್ಯ ಆಗಿರ್ತಾನೆ, ಸತ್ತಿರ್ತಾನೆ.
ಸತ್ತಂತ ಸಂದರ್ಭದಲ್ಲಿ ಆ ಹೆಣವನ್ನ ಒಯ್ತಾ ಇರ್ತಾರ, ಒಯ್ತಾ ಇರ್ತಾರ ಊರಾಗ ಹಾಸಿ. ಒಯ್ಯೋ ಮುಂದೆ ಏನಾಗಿರ್ತದ ಅಂತ ಕೇಳಿದ್ರೆ, ಆ ಹೆಣ್ಮಗಳು ಇನ್ನೂ ಸಣ್ಣಕ್ಕಿರ್ತಾಳ ಬಹಳ, ಸತ್ತು ಹೋಗಿಬಿಟ್ಟಿರ್ತಾನೆ ಗಂಡ. ಹೆಣ ಮೆರವಣಿಗೆ ಮಾಡ್ಕೊಂತ ಮಾಡ್ಕೊಂತ ಎಲ್ಲಿ ತಗೊಂಡ್ ಬರ್ತಾರ ಅಂತ ಕೇಳಿದ್ರೆ ಶರಣ ಬಸವಪ್ಪನವರ ಮಠದ ಮುಂದೆ ಹಾಸಿ ಹೋಗ್ತಿರ್ತೈತೆ ಆ ಹೆಣ. ಹೋಗೋ ಮುಂದೆ ಆ ಹೆಣ್ಮಗಳು ಬಹಳ ಅಳ್ತಿರ್ತಾಳೆ. ಅವ ಜೀವನದ ಯಾತ್ರೆಯನ್ನ ಮುಗಿಸ್ಕೊಂಡು ಹೊಂಟಿರ್ತಾನೆ. ಮುಗಿದ ಬಳಿಕ ಎಲ್ಲಾರು ಒಂದಿನ ಹೋಗಬೇಕಲ್ಲ. ಜೀವನದ ಯಾತ್ರೆಯನ್ನು ಮುಗಿಸಿ ಶೃಂಗಾರದಲ್ಲಿ ಹೆಗಲ ಪಯಣವ ಬೆಳೆಸಿ ಹೊರಟ ಮಸಣದ ಮನೆಗೆ. ಮುಂದೆ ಗಂಡಿನ ಸಾಲು, ಹಿಂದೆ ಹೆಣ್ಣಿನ ಗೋಳು. ಬಹಳ ಸುಂದರವಾಗಿ ತಾಳ್ಕೇರಿ ಬಸವರಾಜ ಅವರು ಬರೀತಾರೆ, ತಾಳ್ಕೇರಿ ಬಸವರಾಜ ಅವರು ಬರೀತಾರೆ. ಮುಂದೆ ಗಣಮಕ್ಳು ಹೊಕ್ಕಿರ್ತಾರಂತ, ಒಬ್ಬ ಮದ್ದ ಹರಸ್ತಿರ್ತಾನ, ಒಂದಿಷ್ಟು ಮಂದಿ ಹಲಿಗೆ ಬಡಿತಿರ್ತಾರ, ಒಂದಿಷ್ಟು ಮಂದಿ ಏನೇನೋ ಮಾತಾಡ್ಕೊಂತ ಅವನ್ ಕುಂತವ ಅವ ಗೋಣ ಹಾಕೊಂತ ಮೇಲೆ ಕುಂತಿರ್ತಾನ, ಅವನ್ ಸುದ್ದಿ ಮಾತಾಡ್ಕೊಂತ ಹೊಕ್ಕಿರ್ತಾರಂತ. ಹಿಂದೆ ಹೆಣ್ಮಕ್ಳು ಹತ್ಕೊಂತ ಹೊಕ್ಕಿರ್ತಾರಂತ, ಹತ್ಕೊಂತ ಹೊಕ್ಕಿರ್ತಾರಂತೆ. ಹಾಗೆ ಆ ಹೆಣ ಹೊಂಟಿತ್ತು, ಎಲ್ಲಿ ಬಂತು ಅಂತ ಕೇಳಿದ್ರೆ ಶರಣರ ಮಠದ ಮುಂದೆ ಬಂತು. ಹೇಳ್ತಾರಲ್ಲ, ಹರನೀಮ ಕಾಲಕ್ಕೆ ಹಿರಿಯು ಬೆನ್ನಲ್ಲಿ ಬರ್, ಹಿರಿಯು ಹೆದ್ದರೈ ಕೆರೆ ತುಂಬಿದಂತ ನೋಡಯ್ಯ, ಅರಸು ಪರಿವಾರ ಕೈವಾರ ನೋಡಯ್ಯ, ಪರಮ ನಿರಂಜನನ ಮರೆವಂದು ಕಾಲಕ್ಕೆ ತುಂಬಿದ ಹರವೆಯ ಕೊಲ್ಲುಕೊಂಡಂತೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಆ ಹೆಣ್ಮಗಳದ ಹಣೆ ಬರ ಚಲೋ ಇತ್ತು ಕಾಣಿಸ್ತತಿ. ಇನ್ನೂ ಬಹಳ ಸಣ್ಣವಳು ಇರ್ತಾಳೆ, ಇನ್ನೂ ಬಹಳ ಜೀವನವನ್ನ ಅನುಭವಿಸ್ಬೇಕಾಗಿರ್ತದೆ. ಗಂಡ ಸತ್ತಿರ್ತಾನ, ಒಯ್ತಿರ್ತಾರ. ಆ ಹೆಣ ಶರಣರ ಮಠದ ಮುಂದೆ ಬರೋದ್ರೊಳಗ ಶರಣರು ಏನ್ ಮಾಡ್ತಾರ ಅಂತ ಕೇಳಿದ್ರೆ ಹೊರಗೆ ಬಂದಿರ್ತಾರ ಮಠದಿಂದ, ಬಾಗಲ್ದ ಹತ್ರ ಬಂದ್ ನಿಂತಿರ್ತಾರ. ಕರೆಕ್ಟ್ ಬಾಗಲ್ ಬರೋದಕ್ಕ ಬಾರಸ್ಕೊಂತ ಮದ್ದ ಸುಟ್ಕೊಂತ ಆ ಹೆಣ ಬರ್ತದ. ಶರಣರು ಬಾಗಿಲು ಹೊರಗೆ ಬಂದಿರ್ತಾರ. ಆ ಹೆಣ್ಮಗಳು ಶರಣರನ್ನ ನೋಡ್ತಾಳೆ, ಓಡೋಡಿ ಬರ್ತಾಳ, ಓಡೋಡಿ ಬರ್ತಾಳ, ಓಡೋಡಿ ಬಂದು, ಯಪ್ಪ ನನ್ನ ಗಂಡ ಹೋದ ಹೋದ, ನನ್ನ ಗತಿ ಹೆಂಗ ಅಂತ ಹೇಳಿ ಶರಣರ ಪಾದದ ಮೇಲೆ ಬಿದ್ದು ಬಹಳ ಅಳಾಕತ್ತಾಳ. ಶರಣರಂತಾರ, ಹೇಳುವ ತಂಗಿ ಹೇಳು ಅನ್ಕೊಂತ ಏನ್ ಹೇಳ್ತಾರ ಅಂತ ಕೇಳಿದ್ರೆ ಅಷ್ಟಪುತ್ರ ಸೌಭಾಗ್ಯವತಿ ಭವ ಅಂತಾರಕಿಗೆ. ಗಂಡರ ಮ್ಯಾಲ ಸತ್ತ ಸಿದ್ಗ್ಯಾ ಕುಂತಾನ, ಕರ್ಕೊಂಡವ್ರಿ ಅಮ್ಮ, ಎದ್ದು ಒಂದಿಷ್ಟು ಕರ್ಕೊಂಡವ್ರಿ, ಮತ್ತೆ ಅಳಸ್ಕೊಂತ ಅಲ್ಲೇ ಕುಂದರ್ಬೇಡ್ರಿ. ಜನರೇಟರ್ ಐತಲ್ಲ, ಅದು ಬಂದ್ ಮಾಡ್ರಿ, ಬಂದ್ ಮಾಡ್ರಿ.